ಬಂದ್ಯಾ ಗವಾಕ್ಷಿ ಅನ್ನೋ ರೀತಿಯಲ್ಲಿ ಮತ್ತೆ ಕೊರೋನಾ ಕಾಟ ಈಗ ಶುರುವಾಗಿದೆ. ಜನರೇ ಎಚ್ಚರ ಎಚ್ಚರ ಎಚ್ಚರ, ಮತ್ತೆ ಬಂದಿದೆ ಮಹಾಮಾರಿ ಕೊರೋನಾ. ಬೆಂಗಳೂರಿನಲ್ಲಿ ಮೂವತ್ತೆರಡು ಕೋವಿಡ್ ಕೇಸ್ಗಳು ಪತ್ತೆಯಾಗಿದ್ದಾವೆ. ಮಕ್ಕಳ ದೇಹ ಹೋಗ್ತಾ ಇದೆ ಈ ಕೋವಿಡ್ ಮಾರಿ, ಗರ್ಭಿಣಿಯರ ಜೀವವನ್ನ ಹಿಂಡ್ತಾ ಇದೆ ಕೊರೋನಾ. belagavi ಯಲ್ಲಿ ಪತ್ತೆಯಾಗಿದೆ, ಬಳ್ಳಾರಿ, ಹೊಸಪೇಟೆಗೂ ಕೂಡ ಹೆಮ್ಮಾರಿಯ ಆತಂಕ ಎದುರಾಗಿದೆ. ಆರೋಗ್ಯ ಇಲಾಖೆಯಿಂದ ಮುಂಜಾಗ್ರತಾ ಕ್ರಮವಾಗಿ ಎಲ್ಲರನ್ನೂ ಕೂಡ ಈಗ test ಮಾಡ್ತಾ ಇದ್ದಾರೆ. ಮತ್ತೆ ಕೊರೋನಾ ಭಯ ಆರಂಭ ಆಗಿದೆ. ಲಾಕ್ಡೌನ್ ಆಗಿ ಸೀಲ್ ಡೌನ್ ಆಗಿ ಮನೆಯೊಳಗೆ ಕೂತ್ಕೊಂಡಿದ್ದ ಜನ ಕೊರೋನಾ ಆತಂಕದಿಂದ ನೊಂದು ಬೆಂದು ಹೋಗಿದ್ರು. ಈಗ ಮತ್ತೆ ಕೊರೋನಾ ಆತಂಕ, ಜನರೇ ಎಚ್ಚರವಾಗಿರಿ ಎಚ್ಚರವಾಗಿರಿ.
ನಾಳೆಯಿಂದ ರಾಜ್ಯಾದ್ಯಂತ corona test, ಮೆಡಿಕಲ್ ಕಾಲೇಜು, ಆಸ್ಪತ್ರೆ, ಜಿಲ್ಲಾಸ್ಪತ್ರೆಗಳಲ್ಲಿ test, ಟೆಸ್ಟಿಂಗ್ ಲ್ಯಾಬ್ಗಳನ್ನ ಓಪನ್ಗೆ ಸರ್ಕಾರ ಸೂಚಿಸಲಾಗಿದೆ. ಎಂಟು ಆರ್ಟಿಪಿಸಿಆರ್ ಟೆಸ್ಟಿಂಗ್ ಲ್ಯಾಬ್ಗಳು ಓಪನ್ಗೆ ನಿರ್ಧಾರ ಮಾಡಲಾಗಿದೆ. ರಾಜ್ಯದ ಎಂಟು ಕಡೆಗಳಲ್ಲಿ ಆರ್ಟಿಪಿಸಿಆರ್ test ಸೆಂಟರ್ ಸ್ಥಾಪನೆ. ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆ, ಬೌರಿಂಗ್ ಆಸ್ಪತ್ರೆ, ಸಿವಿ ರಾಮನ್ ಆಸ್ಪತ್ರೆಯಲ್ಲಿ ಟೆಸ್ಟಿಂಗ್ ಸೆಂಟರ್ನ ಓಪನ್ ಮಾಡಲಾಗಿದೆ. ನೀವು ಗಮನಿಸಿರಬಹುದು, ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಯಾವ ರೀತಿಯಾಗಿ ಕೊರೋನಾ ಅಟ್ಯಾಕ್ ಆಗಿತ್ತು. ಸೊ ಅದೇ ಸಂದರ್ಭದಲ್ಲಿ ಒಂದಷ್ಟು ಸೆಂಟರ್ಗಳನ್ನು ಓಪನ್ ಮಾಡಿ test ಮಾಡಿಸಲಾಗ್ತಾ ಇತ್ತು. ಈಗ ಅದೇ ರೀತಿಯಾಗಿ ಮತ್ತೆ ರಾಜ್ಯಾದ್ಯಂತ corona test ಮಾಡೋದಕ್ಕೆ ಆಸ್ಪತ್ರೆಯಲ್ಲಿ ಟೆಸ್ಟಿಂಗ್ ಸೆಂಟರ್ಗಳನ್ನ ಓಪನ್ ಮಾಡಲಾಗ್ತಾ ಇದೆ. ಮತ್ತೆ ಬಂದು ವಕ್ಕರಿಸಿಕೊಂಡಿರೋದು ಕೊರೋನಾ. ಹಾಗಾಗಿ ಭಯಪಡುವಂತ ಅವಶ್ಯಕತೆ ಇಲ್ಲ, ಎಚ್ಚರದಿಂದಿದ್ರೆ ಸಾಕು.
ನೋಡಿ, ಜಾಸ್ತಿ ಅಂದ್ರೆ ಒಟ್ಟು ಇದುವರೆಗೂ ನಮ್ಮ ರಾಜ್ಯದಲ್ಲಿ ಮೂವತ್ತೈದು ಪ್ರಕರಣಗಳು ಈ ವರ್ಷ ಪತ್ತೆ ಹಚ್ಚಿರುವಂತದ್ದು ಮತ್ತು ಈ ಒಂದು ತಿಂಗಳಲ್ಲಿ ಸ್ವಲ್ಪ ಹೆಚ್ಚಿನ ಒಂದು ಹದಿನಾರು ಹದಿನೇಳು ಕೇಸಸ್ ದಾಖಲಾಗಿರ್ತಕ್ಕಂಥದ್ದು. ಮತ್ತು ಬೆಂಗಳೂರು ನಗರದಲ್ಲಿ ಈ ಮೂವತ್ತೈದರಲ್ಲಿ ಮೂವತ್ತೆರಡು ಬೆಂಗಳೂರು ನಗರನೇ ಅಂತಾನೆ ನಾನು ಅದನ್ನು ಕೂಡ ವರದಿಯಲ್ಲಿ ಹೇಳಿದ್ದೀವಿ. ಏನಂತ ಹೇಳಿದ್ರೆ ಇದರಲ್ಲಿ ಯಾವುದೂ ಸೀರಿಯಸ್ ಆಗಿರುವಂತ ಯಾವುದೂ ಸನ್ನಿವೇಶ ಬಂದಿಲ್ಲ. ಅವ್ರಿಗೆ ಸಣ್ಣ ಸಣ್ಣ ಒಂದು ಲಕ್ಷಣಗಳು ಕಂಡು ಬಂದಿದೆ, ಮೈಲ್ಡ್ ಸಿಂಪ್ಟಮ್ಸ್ ಅಷ್ಟೇ. ಭಾರಿ ಅದರಿಂದ ತೊಂದರೆ ಆಗಿರುವಂತದ್ದು ಯಾವುದು ಕಂಡು ಬಂದಿಲ್ಲ. ಮತ್ತು ಇಡೀ ದೇಶದಲ್ಲೂ ಕೂಡ ಕೇಂದ್ರ ಸರ್ಕಾರ ನಮಗೂ ಅವರು ಹೇಳಿದ್ದಾರೆ, ಜಸ್ಟ್ ನೀವು ಮಾನಿಟರ್ ಮಾಡಿ, ಬೇರೆ ಇನ್ನೇನು ಅಂತ ತೀರಾ ಯಾವುದೇ ರೀತಿಯ ಕ್ರಮಗಳು ತಗೊಳ್ತಕ್ಕಂಥ ಸದ್ಯಕ್ಕೆ ಅಂತ ಅವಶ್ಯಕತೆ ಏನಿಲ್ಲ ಅಂತ ಹೇಳಿದ್ದಾರೆ. ನಾವು ಆದ್ರೂ ನಮ್ಮ ಟೆಕ್ನಿಕಲ್ ಏನ್ ಕಮಿಟಿ ಇದೆ ಅವರು ಸಭೆ ಮಾಡಿ ಕೆಲವು ಮುನ್ನೆಚ್ಚರಿಕೆ ಕ್ರಮಗಳನ್ನ ನಾವು ಸೂಚಿಸಿದ್ದೇವೆ. ಅದರಲ್ಲೂ ಯಾರಿಗೆ ಈ ಸಿವಿಯರ್ ಅಕ್ಯೂಟ್ ರೆಸ್ಪಿರೇಟರಿ ಇಲ್ನೆಸ್ ಇರ್ತದೆ ಅಂತವ್ರಿಗೆ ಅವರೆಲ್ಲ ಆಸ್ಪತ್ರೆಯಲ್ಲಿ ಅವರೆಲ್ಲ ಅಡ್ಮಿಟ್ ಆಗಿರ್ತಾರೆ. ಅಲ್ಲೆಲ್ಲ ಎಲ್ಲೇ ಇದ್ರು, ಯಾವುದೇ ಖಾಸಗಿ ಇರ್ಬೋದು, ನಮ್ಮ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಯಾರೇ ಇಂಥವ್ರು ಆಸ್ಪತ್ರೆಯಲ್ಲಿ ಇರೋರನ್ನ ಕೋವಿಡ್ test ಅನ್ನ ಮಾಡಿಸ್ಕೊಳ್ಳಿ ಅಂತ ಹೇಳಿದೀವಿ. ಮತ್ತು ಅದನ್ನು ಅದು test ಮಾಡಿಸ್ಕೊಂಡು ನಂತರ ಅದು ಏನು ನಮ್ಮ ಪ್ರೋಟೋಕಾಲ್ ಪ್ರಕಾರ.
ಹೋದ್ಯಾ ಪಿಶಾಚಿ ಅಂತ ಹೇಳಿದ್ರೆ ಬಂದ್ಯಾ ಗವಾಕ್ಷಿ ಅನ್ನೋ ರೀತಿಯಲ್ಲಿ ಮತ್ತೆ ಕೊರೋನಾ ಕಾಟ ಈಗ ಶುರುವಾಗಿದೆ. ಜನರೇ ಎಚ್ಚರ, ಎಚ್ಚರ, ಎಚ್ಚರ! ಮತ್ತೆ ಬಂದಿದೆ ಮಹಾಮಾರಿ ಕೊರೋನಾ. ಬೆಂಗಳೂರಿನಲ್ಲಿ ಮೂವತ್ತೆರಡು ಕೋವಿಡ್ ಕೇಸ್ಗಳು ಪತ್ತೆಯಾಗಿದ್ದಾವೆ. ಮಕ್ಕಳ ದೇಹ ಹೋಗ್ತಾ ಇದೆ ಈ ಕೋವಿಡ್ ಮಾರಿ, ಗರ್ಭಿಣಿಯರ ಜೀವವನ್ನ ಹಿಂಡ್ತಾ ಇದೆ ಕೊರೋನಾ. belagavi ಯಲ್ಲಿ ಪತ್ತೆಯಾಗಿದೆ. ಬಳ್ಳಾರಿ, ಹೊಸಪೇಟೆಗೂ ಕೂಡ ಹೆಮ್ಮಾರಿಯ ಆತಂಕ ಎದುರಾಗಿದೆ. ಆರೋಗ್ಯ ಇಲಾಖೆಯಿಂದ ಮುಂಜಾಗ್ರತಾ ಕ್ರಮವಾಗಿ ಎಲ್ಲರನ್ನೂ ಕೂಡ ಈಗ test ಮಾಡ್ತಾ ಇದ್ದಾರೆ. ಮತ್ತೆ ಕೊರೋನಾ ಭಯ ಆರಂಭ ಆಗಿದೆ. ಲಾಕ್ಡೌನ್ ಆಗಿ, ಸೀಲ್ ಡೌನ್ ಆಗಿ ಮನೆಯೊಳಗೆ ಕೂತ್ಕೊಂಡಿದ್ದ ಜನ ಕೊರೋನಾ ಆತಂಕದಿಂದ ನೊಂದು ಬೆಂದು ಹೋಗಿದ್ರು. ಈಗ ಮತ್ತೆ ಕೊರೋನಾ ಆತಂಕ. ಜನರೇ ಎಚ್ಚರವಾಗಿರಿ, ಎಚ್ಚರವಾಗಿರಿ.
ನಾಳೆಯಿಂದ ರಾಜ್ಯಾದ್ಯಂತ corona test, ಮೆಡಿಕಲ್ ಕಾಲೇಜು, ಆಸ್ಪತ್ರೆ, ಜಿಲ್ಲಾಸ್ಪತ್ರೆಗಳಲ್ಲಿ test, ಟೆಸ್ಟಿಂಗ್ ಲ್ಯಾಬ್ಗಳನ್ನ ಓಪನ್ಗೆ ಸರ್ಕಾರ ಸೂಚಿಸಲಾಗಿದೆ. ಎಂಟು ಆರ್ಟಿಪಿಸಿಆರ್ ಟೆಸ್ಟಿಂಗ್ ಲ್ಯಾಬ್ಗಳು ಓಪನ್ಗೆ ನಿರ್ಧಾರ ಮಾಡಲಾಗಿದೆ. ರಾಜ್ಯದ ಎಂಟು ಕಡೆಗಳಲ್ಲಿ ಆರ್ಟಿಪಿಸಿಆರ್ test ಸೆಂಟರ್ ಸ್ಥಾಪನೆ. ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆ, ಬೌರಿಂಗ್ ಆಸ್ಪತ್ರೆ, ಸಿವಿ ರಾಮನ್ ಆಸ್ಪತ್ರೆಯಲ್ಲಿ ಟೆಸ್ಟಿಂಗ್ ಸೆಂಟರ್ನ ಓಪನ್ ಮಾಡಲಾಗಿದೆ. ನೀವು ಗಮನಿಸಿರಬಹುದು, ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಯಾವ ರೀತಿಯಾಗಿ ಕೊರೋನಾ ಅಟ್ಯಾಕ್ ಆಗಿತ್ತು. ಸೊ ಅದೇ ಸಂದರ್ಭದಲ್ಲಿ ಒಂದಷ್ಟು ಸೆಂಟರ್ಗಳನ್ನು ಓಪನ್ ಮಾಡಿ test ಮಾಡಿಸಲಾಗ್ತಾ ಇತ್ತು. ಈಗ ಅದೇ ರೀತಿಯಾಗಿ ಮತ್ತೆ ರಾಜ್ಯಾದ್ಯಂತ corona test ಮಾಡೋದಕ್ಕೆ ಆಸ್ಪತ್ರೆಯಲ್ಲಿ ಟೆಸ್ಟಿಂಗ್ ಸೆಂಟರ್ಗಳನ್ನ ಓಪನ್ ಮಾಡಲಾಗ್ತಾ ಇದೆ. ಮತ್ತೆ ಬಂದು ವಕ್ಕರಿಸಿಕೊಂಡಿರೋದು ಕೊರೋನಾ. ಹಾಗಾಗಿ ಭಯಪಡುವಂತ ಅವಶ್ಯಕತೆ ಇಲ್ಲ, ಎಚ್ಚರದಿಂದಿದ್ರೆ ಸಾಕು.
ನೋಡಿ, ಜಾಸ್ತಿ ಅಂದ್ರೆ ಒಟ್ಟು ಇದುವರೆಗೂ ನಮ್ಮ ರಾಜ್ಯದಲ್ಲಿ ಮೂವತ್ತೈದು ಪ್ರಕರಣಗಳು ಈ ವರ್ಷ ಪತ್ತೆ ಹಚ್ಚಿರುವಂತದ್ದು ಮತ್ತು ಈ ಒಂದು ತಿಂಗಳಿನಲ್ಲಿ ಸ್ವಲ್ಪ ಹೆಚ್ಚಿನ ಒಂದು ಹದಿನಾರು ಹದಿನೇಳು ಕೇಸಸ್ ದಾಖಲಾಗಿರ್ತಕ್ಕಂಥದ್ದು. ಮತ್ತು ಬೆಂಗಳೂರು ನಗರದಲ್ಲಿ ಈ ಮೂವತ್ತೈದರಲ್ಲಿ ಮೂವತ್ತೆರಡು ಬೆಂಗಳೂರು ನಗರನೇ ಅಂತಾನೆ ನಾನು ಅದನ್ನು ಕೂಡ ವರದಿಯಲ್ಲಿ ಹೇಳಿದ್ದೀವಿ. ಏನಂತ ಹೇಳಿದ್ರೆ ಇದರಲ್ಲಿ ಯಾವುದೂ ಸೀರಿಯಸ್ ಆಗಿರುವಂತ ಯಾವುದೂ ಸನ್ನಿವೇಶ ಬಂದಿಲ್ಲ. ಅವ್ರಿಗೆ ಸಣ್ಣ ಸಣ್ಣ ಒಂದು ಲಕ್ಷಣಗಳು ಕಂಡು ಬಂದಿದೆ, ಮೈಲ್ಡ್ ಸಿಂಪ್ಟಮ್ಸ್ ಅಷ್ಟೇ. ಭಾರಿ ಅದರಿಂದ ತೊಂದರೆ ಆಗಿರುವಂತದ್ದು ಯಾವುದು ಕಂಡು ಬಂದಿಲ್ಲ. ಮತ್ತು ಇಡೀ ದೇಶದಲ್ಲೂ ಕೂಡ ಕೇಂದ್ರ ಸರ್ಕಾರ ನಮಗೂ ಅವರು ಹೇಳಿದ್ದಾರೆ, ಜಸ್ಟ್ ನೀವು ಮಾನಿಟರ್ ಮಾಡಿ, ಬೇರೆ ಇನ್ನೇನು ಅಂತ ತೀರಾ ಯಾವುದೇ ರೀತಿಯ ಕ್ರಮಗಳು ತಗೊಳ್ತಕ್ಕಂಥ ಸದ್ಯಕ್ಕೆ ಅಂತ ಅವಶ್ಯಕತೆ ಏನಿಲ್ಲ ಅಂತ ಹೇಳಿದ್ದಾರೆ. ನಾವು ಆದರೂ ನಮ್ಮ ಟೆಕ್ನಿಕಲ್ ಏನ್ ಕಮಿಟಿ ಇದೆ, ಅವರು ಸಭೆ ಮಾಡಿ ಕೆಲವು ಮುನ್ನೆಚ್ಚರಿಕೆ ಕ್ರಮಗಳನ್ನ ನಾವು ಸೂಚಿಸಿದ್ದೇವೆ. ಅದರಲ್ಲೂ ಯಾರಿಗೆ ಈ ಸಿವಿಯರ್ ಅಕ್ಯೂಟ್ ರೆಸ್ಪಿರೇಟರಿ ಇಲ್ನೆಸ್ ಇರ್ತದೆ ಅಂತವ್ರಿಗೆ ಅವರೆಲ್ಲ ಆಸ್ಪತ್ರೆಯಲ್ಲಿ ಅವರೆಲ್ಲ ಅಡ್ಮಿಟ್ ಆಗಿರ್ತಾರೆ. ಅಲ್ಲೆಲ್ಲ ಎಲ್ಲೇ ಇದ್ರು, ಯಾವುದೇ ಖಾಸಗಿ ಇರ್ಬೋದು, ನಮ್ಮ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಯಾರೇ ಇಂಥವ್ರು ಆಸ್ಪತ್ರೆಯಲ್ಲಿ ಇರೋರನ್ನ ಕೋವಿಡ್ test ಅನ್ನ ಮಾಡಿಸ್ಕೊಳ್ಳಿ ಅಂತ ಹೇಳಿದೀವಿ. ಮತ್ತು ಅದನ್ನು ಅದು test ಮಾಡಿಸ್ಕೊಂಡು ನಂತರ ಅದು ಏನು ನಮ್ಮ ಪ್ರೋಟೋಕಾಲ್ ಪ್ರಕಾರ.
ಹೋದ್ಯಾ ಪಿಶಾಚಿ ಅಂತ ಹೇಳಿದ್ರೆ ಬಂದ್ಯಾ ಗವಾಕ್ಷಿ ಅನ್ನೋ ರೀತಿಯಲ್ಲಿ ಮತ್ತೆ ಕೊರೋನಾ ಕಾಟ ಈಗ ಶುರುವಾಗಿದೆ. ಜನರೇ ಎಚ್ಚರ, ಎಚ್ಚರ, ಎಚ್ಚರ! ಮತ್ತೆ ಬಂದಿದೆ ಮಹಾಮಾರಿ ಕೊರೋನಾ. ಬೆಂಗಳೂರಿನಲ್ಲಿ ಮೂವತ್ತೆರಡು ಕೋವಿಡ್ ಕೇಸ್ಗಳು ಪತ್ತೆಯಾಗಿದ್ದಾವೆ. ಮಕ್ಕಳ ದೇಹ ಹೋಗ್ತಾ ಇದೆ ಈ ಕೋವಿಡ್ ಮಾರಿ, ಗರ್ಭಿಣಿಯರ ಜೀವವನ್ನ ಹಿಂಡ್ತಾ ಇದೆ ಕೊರೋನಾ. belagavi ಯಲ್ಲಿ ಪತ್ತೆಯಾಗಿದೆ. ಬಳ್ಳಾರಿ, ಹೊಸಪೇಟೆಗೂ ಕೂಡ ಹೆಮ್ಮಾರಿಯ ಆತಂಕ ಎದುರಾಗಿದೆ. ಆರೋಗ್ಯ ಇಲಾಖೆಯಿಂದ ಮುಂಜಾಗ್ರತಾ ಕ್ರಮವಾಗಿ ಎಲ್ಲರನ್ನೂ ಕೂಡ ಈಗ test ಮಾಡ್ತಾ ಇದ್ದಾರೆ. ಮತ್ತೆ ಕೊರೋನಾ ಭಯ ಆರಂಭ ಆಗಿದೆ. ಲಾಕ್ಡೌನ್ ಆಗಿ, ಸೀಲ್ ಡೌನ್ ಆಗಿ ಮನೆಯೊಳಗೆ ಕೂತ್ಕೊಂಡಿದ್ದ ಜನ ಕೊರೋನಾ ಆತಂಕದಿಂದ ನೊಂದು ಬೆಂದು ಹೋಗಿದ್ರು. ಈಗ ಮತ್ತೆ ಕೊರೋನಾ ಆತಂಕ. ಜನರೇ ಎಚ್ಚರವಾಗಿರಿ, ಎಚ್ಚರವಾಗಿರಿ.
ನಾಳೆಯಿಂದ ರಾಜ್ಯಾದ್ಯಂತ corona test, ಮೆಡಿಕಲ್ ಕಾಲೇಜು, ಆಸ್ಪತ್ರೆ, ಜಿಲ್ಲಾಸ್ಪತ್ರೆಗಳಲ್ಲಿ test, ಟೆಸ್ಟಿಂಗ್ ಲ್ಯಾಬ್ಗಳನ್ನ ಓಪನ್ಗೆ ಸರ್ಕಾರ ಸೂಚಿಸಲಾಗಿದೆ. ಎಂಟು ಆರ್ಟಿಪಿಸಿಆರ್ ಟೆಸ್ಟಿಂಗ್ ಲ್ಯಾಬ್ಗಳು ಓಪನ್ಗೆ ನಿರ್ಧಾರ ಮಾಡಲಾಗಿದೆ. ರಾಜ್ಯದ ಎಂಟು ಕಡೆಗಳಲ್ಲಿ ಆರ್ಟಿಪಿಸಿಆರ್ test ಸೆಂಟರ್ ಸ್ಥಾಪನೆ. ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆ, ಬೌರಿಂಗ್ ಆಸ್ಪತ್ರೆ, ಸಿವಿ ರಾಮನ್ ಆಸ್ಪತ್ರೆಯಲ್ಲಿ ಟೆಸ್ಟಿಂಗ್ ಸೆಂಟರ್ನ ಓಪನ್ ಮಾಡಲಾಗಿದೆ. ನೀವು ಗಮನಿಸಿರಬಹುದು, ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಯಾವ ರೀತಿಯಾಗಿ ಕೊರೋನಾ ಅಟ್ಯಾಕ್ ಆಗಿತ್ತು. ಸೊ ಅದೇ ಸಂದರ್ಭದಲ್ಲಿ ಒಂದಷ್ಟು ಸೆಂಟರ್ಗಳನ್ನು ಓಪನ್ ಮಾಡಿ test ಮಾಡಿಸಲಾಗ್ತಾ ಇತ್ತು. ಈಗ ಅದೇ ರೀತಿಯಾಗಿ ಮತ್ತೆ ರಾಜ್ಯಾದ್ಯಂತ corona test ಮಾಡೋದಕ್ಕೆ ಆಸ್ಪತ್ರೆಯಲ್ಲಿ ಟೆಸ್ಟಿಂಗ್ ಸೆಂಟರ್ಗಳನ್ನ ಓಪನ್ ಮಾಡಲಾಗ್ತಾ ಇದೆ. ಮತ್ತೆ ಬಂದು ವಕ್ಕರಿಸಿಕೊಂಡಿರೋದು ಕೊರೋನಾ. ಹಾಗಾಗಿ ಭಯಪಡುವಂತ ಅವಶ್ಯಕತೆ ಇಲ್ಲ, ಎಚ್ಚರದಿಂದಿದ್ರೆ ಸಾಕು.
ನೋಡಿ, ಜಾಸ್ತಿ ಅಂದ್ರೆ ಒಟ್ಟು ಇದುವರೆಗೂ ನಮ್ಮ ರಾಜ್ಯದಲ್ಲಿ ಮೂವತ್ತೈದು ಪ್ರಕರಣಗಳು ಈ ವರ್ಷ ಪತ್ತೆ ಹಚ್ಚಿರುವಂತದ್ದು ಮತ್ತು ಈ ಒಂದು ತಿಂಗಳಲ್ಲಿ ಸ್ವಲ್ಪ ಹೆಚ್ಚಿನ ಒಂದು ಹದಿನಾರು ಹದಿನೇಳು ಕೇಸಸ್ ದಾಖಲಾಗಿರ್ತಕ್ಕಂಥದ್ದು. ಮತ್ತು ಬೆಂಗಳೂರು ನಗರದಲ್ಲಿ ಈ ಮೂವತ್ತೈದರಲ್ಲಿ ಮೂವತ್ತೆರಡು ಬೆಂಗಳೂರು ನಗರನೇ ಅಂತಾನೆ ನಾನು ಅದನ್ನು ಕೂಡ ವರದಿಯಲ್ಲಿ ಹೇಳಿದ್ದೀವಿ. ಏನಂತ ಹೇಳಿದ್ರೆ ಇದರಲ್ಲಿ ಯಾವುದೂ ಸೀರಿಯಸ್ ಆಗಿರುವಂತ ಯಾವುದೂ ಸನ್ನಿವೇಶ ಬಂದಿಲ್ಲ. ಅವ್ರಿಗೆ ಸಣ್ಣ ಸಣ್ಣ ಒಂದು ಲಕ್ಷಣಗಳು ಕಂಡು ಬಂದಿದೆ, ಮೈಲ್ಡ್ ಸಿಂಪ್ಟಮ್ಸ್ ಅಷ್ಟೇ. ಭಾರಿ ಅದರಿಂದ ತೊಂದರೆ ಆಗಿರುವಂತದ್ದು ಯಾವುದು ಕಂಡು ಬಂದಿಲ್ಲ. ಮತ್ತು ಇಡೀ ದೇಶದಲ್ಲೂ ಕೂಡ ಕೇಂದ್ರ ಸರ್ಕಾರ ನಮಗೂ ಅವರು ಹೇಳಿದ್ದಾರೆ, ಜಸ್ಟ್ ನೀವು ಮಾನಿಟರ್ ಮಾಡಿ, ಬೇರೆ ಇನ್ನೇನು ಅಂತ ತೀರಾ ಯಾವುದೇ ರೀತಿಯ ಕ್ರಮಗಳು ತಗೊಳ್ತಕ್ಕಂಥ ಸದ್ಯಕ್ಕೆ ಅಂತ ಅವಶ್ಯಕತೆ ಏನಿಲ್ಲ ಅಂತ ಹೇಳಿದ್ದಾರೆ. ನಾವು ಆದರೂ ನಮ್ಮ ಟೆಕ್ನಿಕಲ್ ಏನ್ ಕಮಿಟಿ ಇದೆ ಅವರು ಸಭೆ ಮಾಡಿ ಕೆಲವು ಮುನ್ನೆಚ್ಚರಿಕೆ ಕ್ರಮಗಳನ್ನ ನಾವು ಸೂಚಿಸಿದ್ದೇವೆ. ಅದರಲ್ಲೂ ಯಾರಿಗೆ ಈ ಸಿವಿಯರ್ ಅಕ್ಯೂಟ್ ರೆಸ್ಪಿರೇಟರಿ ಇಲ್ನೆಸ್ ಇರ್ತದೆ ಅಂತವ್ರಿಗೆ ಅವರೆಲ್ಲ ಆಸ್ಪತ್ರೆಯಲ್ಲಿ ಅವರೆಲ್ಲ ಅಡ್ಮಿಟ್ ಆಗಿರ್ತಾರೆ. ಅಲ್ಲೆಲ್ಲ ಎಲ್ಲೇ ಇದ್ರು, ಯಾವುದೇ ಖಾಸಗಿ ಇರ್ಬೋದು, ನಮ್ಮ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಯಾರೇ ಇಂಥವ್ರು ಆಸ್ಪತ್ರೆಯಲ್ಲಿ ಇರೋರನ್ನ ಕೋವಿಡ್ test ಅನ್ನ ಮಾಡಿಸ್ಕೊಳ್ಳಿ ಅಂತ ಹೇಳಿದೀವಿ. ಮತ್ತು ಅದನ್ನು ಅದು test ಮಾಡಿಸ್ಕೊಂಡು ನಂತರ ಅದು ಏನು ನಮ್ಮ ಪ್ರೋಟೋಕಾಲ್ ಪ್ರಕಾರ.
ಹೋದ್ಯಾ ಪಿಶಾಚಿ ಅಂತ ಹೇಳಿದ್ರೆ ಬಂದ್ಯಾ ಗವಾಕ್ಷಿ ಅನ್ನೋ ರೀತಿಯಲ್ಲಿ ಮತ್ತೆ ಕೊರೋನಾ ಕಾಟ ಈಗ ಶುರುವಾಗಿದೆ. ಜನರೇ ಎಚ್ಚರ, ಎಚ್ಚರ, ಎಚ್ಚರ! ಮತ್ತೆ ಬಂದಿದೆ ಮಹಾಮಾರಿ ಕೊರೋನಾ. ಬೆಂಗಳೂರಿನಲ್ಲಿ ಮೂವತ್ತೆರಡು ಕೋವಿಡ್ ಕೇಸ್ಗಳು ಪತ್ತೆಯಾಗಿದ್ದಾವೆ. ಮಕ್ಕಳ ದೇಹ ಹೋಗ್ತಾ ಇದೆ ಈ ಕೋವಿಡ್ ಮಾರಿ, ಗರ್ಭಿಣಿಯರ ಜೀವವನ್ನ ಹಿಂಡ್ತಾ ಇದೆ ಕೊರೋನಾ. belagavi ಯಲ್ಲಿ ಪತ್ತೆಯಾಗಿದೆ. ಬಳ್ಳಾರಿ, ಹೊಸಪೇಟೆಗೂ ಕೂಡ ಹೆಮ್ಮಾರಿಯ ಆತಂಕ ಎದುರಾಗಿದೆ. ಆರೋಗ್ಯ ಇಲಾಖೆಯಿಂದ ಮುಂಜಾಗ್ರತಾ ಕ್ರಮವಾಗಿ ಎಲ್ಲರನ್ನೂ ಕೂಡ ಈಗ test ಮಾಡ್ತಾ ಇದ್ದಾರೆ. ಮತ್ತೆ ಕೊರೋನಾ ಭಯ ಆರಂಭ ಆಗಿದೆ. ಲಾಕ್ಡೌನ್ ಆಗಿ, ಸೀಲ್ ಡೌನ್ ಆಗಿ ಮನೆಯೊಳಗೆ ಕೂತ್ಕೊಂಡಿದ್ದ ಜನ ಕೊರೋನಾ ಆತಂಕದಿಂದ ನೊಂದು ಬೆಂದು ಹೋಗಿದ್ರು. ಈಗ ಮತ್ತೆ ಕೊರೋನಾ ಆತಂಕ, ಜನರೇ ಎಚ್ಚರವಾಗಿರಿ, ಎಚ್ಚರವಾಗಿರಿ.
ನಾಳೆಯಿಂದ ರಾಜ್ಯಾದ್ಯಂತ corona test, ಮೆಡಿಕಲ್ ಕಾಲೇಜು, ಆಸ್ಪತ್ರೆ, ಜಿಲ್ಲಾಸ್ಪತ್ರೆಗಳಲ್ಲಿ test, ಟೆಸ್ಟಿಂಗ್ ಲ್ಯಾಬ್ಗಳನ್ನ ಓಪನ್ಗೆ ಸರ್ಕಾರ ಸೂಚಿಸಲಾಗಿದೆ. ಎಂಟು ಆರ್ಟಿಪಿಸಿಆರ್ ಟೆಸ್ಟಿಂಗ್ ಲ್ಯಾಬ್ಗಳು ಓಪನ್ಗೆ ನಿರ್ಧಾರ ಮಾಡಲಾಗಿದೆ. ರಾಜ್ಯದ ಎಂಟು ಕಡೆಗಳಲ್ಲಿ ಆರ್ಟಿಪಿಸಿಆರ್ test ಸೆಂಟರ್ ಸ್ಥಾಪನೆ. ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆ, ಬೌರಿಂಗ್ ಆಸ್ಪತ್ರೆ, ಸಿವಿ ರಾಮನ್ ಆಸ್ಪತ್ರೆಯಲ್ಲಿ ಟೆಸ್ಟಿಂಗ್ ಸೆಂಟರ್ನ ಓಪನ್ ಮಾಡಲಾಗಿದೆ. ನೀವು ಗಮನಿಸಿರಬಹುದು, ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಯಾವ ರೀತಿಯಾಗಿ ಕೊರೋನಾ ಅಟ್ಯಾಕ್ ಆಗಿತ್ತು. ಸೊ ಅದೇ ಸಂದರ್ಭದಲ್ಲಿ ಒಂದಷ್ಟು ಸೆಂಟರ್ಗಳನ್ನು ಓಪನ್ ಮಾಡಿ test ಮಾಡಿಸಲಾಗ್ತಾ ಇತ್ತು. ಈಗ ಅದೇ ರೀತಿಯಾಗಿ ಮತ್ತೆ ರಾಜ್ಯಾದ್ಯಂತ ಕೊರೋನಾ test ಮಾಡೋದಕ್ಕೆ ಆಸ್ಪತ್ರೆಯಲ್ಲಿ ಟೆಸ್ಟಿಂಗ್ ಸೆಂಟರ್ಗಳನ್ನ ಓಪನ್ ಮಾಡಲಾಗ್ತಾ ಇದೆ. ಮತ್ತೆ ಬಂದು ವಕ್ರಿಸ್ಕೊಂಡಿರೋದು ಕೊರೋನಾ. ಸೊ ಹಾಗಾಗಿ ಭಯಪಡುವಂತ ಅವಶ್ಯಕತೆ ಇಲ್ಲ, ಎಚ್ಚರದಿಂದಿದ್ರೆ ಸಾಕು.
ನೋಡಿ, ಜಾಸ್ತಿ ಅಂದ್ರೆ ಒಟ್ಟು ಇದುವರೆಗೂ ನಮ್ಮ ರಾಜ್ಯದಲ್ಲಿ ಮೂವತ್ತೈದು ಪ್ರಕರಣಗಳು ಈ ವರ್ಷ ಪತ್ತೆ ಹಚ್ಚಿರುವಂತದ್ದು ಮತ್ತು ಈ ಒಂದು ತಿಂಗಳಿನಲ್ಲಿ ಸ್ವಲ್ಪ ಹೆಚ್ಚಿನ ಒಂದು ಹದಿನಾರು ಹದಿನೇಳು ಕೇಸಸ್ ದಾಖಲಾಗಿರ್ತಕ್ಕಂಥದ್ದು. ಮತ್ತು ಬೆಂಗಳೂರು ನಗರದಲ್ಲಿ ಈ ಮೂವತ್ತೈದರಲ್ಲಿ ಮೂವತ್ತೆರಡು ಬೆಂಗಳೂರು ನಗರನೇ ಅಂತಾನೆ ನಾನು ಅದನ್ನು ಕೂಡ ವರದಿಯಲ್ಲಿ ಹೇಳಿದ್ದೀವಿ. ಏನಂತ ಹೇಳಿದ್ರೆ ಇದರಲ್ಲಿ ಯಾವುದೂ ಸೀರಿಯಸ್ ಆಗಿರುವಂತ ಯಾವುದೂ ಸನ್ನಿವೇಶ ಬಂದಿಲ್ಲ. ಅವ್ರಿಗೆ ಸಣ್ಣ ಸಣ್ಣ ಒಂದು ಲಕ್ಷಣಗಳು ಕಂಡು ಬಂದಿದೆ, ಮೈಲ್ಡ್ ಸಿಂಪ್ಟಮ್ಸ್ ಅಷ್ಟೇ. ಭಾರಿ ಅದರಿಂದ ತೊಂದರೆ ಆಗಿರುವಂತದ್ದು ಯಾವುದು ಕಂಡು ಬಂದಿಲ್ಲ. ಮತ್ತು ಇಡೀ ದೇಶದಲ್ಲೂ ಕೂಡ ಕೇಂದ್ರ ಸರ್ಕಾರ ನಮಗೂ ಅವರು ಹೇಳಿದ್ದಾರೆ, ಜಸ್ಟ್ ನೀವು ಮಾನಿಟರ್ ಮಾಡಿ, ಬೇರೆ ಇನ್ನೇನು ಅಂತ ತೀರಾ ಯಾವುದೇ ರೀತಿಯ ಕ್ರಮಗಳು ತಗೊಳ್ತಕ್ಕಂಥ ಸದ್ಯಕ್ಕೆ ಅಂತ ಅವಶ್ಯಕತೆ ಏನಿಲ್ಲ ಅಂತ ಹೇಳಿದ್ದಾರೆ. ನಾವು ಆದರೂ ನಮ್ಮ ಟೆಕ್ನಿಕಲ್ ಏನ್ ಕಮಿಟಿ ಇದೆ, ಅವರು ಸಭೆ ಮಾಡಿ ಕೆಲವು ಮುನ್ನೆಚ್ಚರಿಕೆ ಕ್ರಮಗಳನ್ನ ನಾವು ಸೂಚಿಸಿದ್ದೇವೆ. ಅದರಲ್ಲೂ ಯಾರಿಗೆ ಈ ಸಿವಿಯರ್ ಅಕ್ಯೂಟ್ ರೆಸ್ಪಿರೇಟರಿ ಇಲ್ನೆಸ್ ಇರ್ತದೆ ಅಂತವ್ರಿಗೆ ಅವರೆಲ್ಲ ಆಸ್ಪತ್ರೆಯಲ್ಲಿ ಅವರೆಲ್ಲ ಅಡ್ಮಿಟ್ ಆಗಿರ್ತಾರೆ. ಅಲ್ಲೆಲ್ಲ ಎಲ್ಲೇ ಇದ್ರು, ಯಾವುದೇ ಖಾಸಗಿ ಇರ್ಬೋದು, ನಮ್ಮ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಯಾರೇ ಇಂಥವ್ರು ಆಸ್ಪತ್ರೆಯಲ್ಲಿ ಇರೋರನ್ನ ಕೋವಿಡ್ test ಅನ್ನು ಮಾಡಿಸ್ಕೊಳ್ಳಿ ಅಂತ ಹೇಳಿದೀವಿ. ಮತ್ತು ಅದನ್ನು ಅದು test ಮಾಡಿಸ್ಕೊಂಡು ನಂತರ ಅದು ಏನು ನಮ್ಮ ಪ್ರೋಟೋಕಾಲ್ ಪ್ರಕಾರ.
ಹೋದ್ಯಾ ಪಿಶಾಚಿ ಅಂತ ಹೇಳಿದ್ರೆ ಬಂದ್ಯಾ ಗವಾಕ್ಷಿ ಅನ್ನೋ ರೀತಿಯಲ್ಲಿ ಮತ್ತೆ ಕೊರೋನಾ ಕಾಟ ಈಗ ಶುರುವಾಗಿದೆ. ಜನರೇ ಎಚ್ಚರ, ಎಚ್ಚರ, ಎಚ್ಚರ. ಮತ್ತೆ ಬಂದಿದೆ ಮಹಾಮಾರಿ ಕೊರೋನಾ. ಬೆಂಗಳೂರಿನಲ್ಲಿ ಮೂವತ್ತೆರಡು ಕೋವಿಡ್ ಕೇಸ್ಗಳು ಪತ್ತೆಯಾಗಿದ್ದಾವೆ. ಮಕ್ಕಳ ದೇಹ ಹೋಗ್ತಾ ಇದೆ ಈ ಕೋವಿಡ್ ಮಾರಿ, ಗರ್ಭಿಣಿಯರ ಜೀವವನ್ನ ಹಿಂಡ್ತಾ ಇದೆ ಕೊರೋನಾ. belagavi ಯಲ್ಲಿ ಪತ್ತೆಯಾಗಿದೆ. ಬಳ್ಳಾರಿ, ಹೊಸಪೇಟೆಗೂ ಕೂಡ ಹೆಮ್ಮಾರಿಯ ಆತಂಕ ಎದುರಾಗಿದೆ. ಆರೋಗ್ಯ ಇಲಾಖೆಯಿಂದ ಮುಂಜಾಗ್ರತಾ ಕ್ರಮವಾಗಿ ಎಲ್ಲರನ್ನೂ ಕೂಡ ಈಗ test ಮಾಡ್ತಾ ಇದ್ದಾರೆ.
ಮತ್ತೆ ಕೊರೋನಾ ಭಯ ಆರಂಭ ಆಗಿದೆ. ಲಾಕ್ಡೌನ್ ಆಗಿ ಸೀಲ್ ಡೌನ್ ಆಗಿ ಮನೆಯೊಳಗೆ ಕೂತ್ಕೊಂಡಿದ್ದ ಜನ ಕೊರೋನಾ ಆತಂಕದಿಂದ ನೊಂದು ಬೆಂದು ಹೋಗಿದ್ರು. ಈಗ ಮತ್ತೆ ಕೊರೋನಾ ಆತಂಕ, ಜನರೇ ಎಚ್ಚರವಾಗಿರಿ, ಎಚ್ಚರವಾಗಿರಿ.
ನಾಳೆಯಿಂದ ರಾಜ್ಯಾದ್ಯಂತ corona test, ಮೆಡಿಕಲ್ ಕಾಲೇಜು, ಆಸ್ಪತ್ರೆ, ಜಿಲ್ಲಾಸ್ಪತ್ರೆಗಳಲ್ಲಿ test, ಟೆಸ್ಟಿಂಗ್ ಲ್ಯಾಬ್ಗಳನ್ನ ಓಪನ್ಗೆ ಸರ್ಕಾರ ಸೂಚಿಸಲಾಗಿದೆ. ಎಂಟು ಆರ್ಟಿಪಿಸಿಆರ್ ಟೆಸ್ಟಿಂಗ್ ಲ್ಯಾಬ್ಗಳು ಓಪನ್ಗೆ ನಿರ್ಧಾರ ಮಾಡಲಾಗಿದೆ. ರಾಜ್ಯದ ಎಂಟು ಕಡೆಗಳಲ್ಲಿ ಆರ್ಟಿಪಿಸಿಆರ್ test ಸೆಂಟರ್ ಸ್ಥಾಪನೆ. ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆ, ಬೌರಿಂಗ್ ಆಸ್ಪತ್ರೆ, ಸಿವಿ ರಾಮನ್ ಆಸ್ಪತ್ರೆಯಲ್ಲಿ ಟೆಸ್ಟಿಂಗ್ ಸೆಂಟರ್ನ ಓಪನ್ ಮಾಡಲಾಗಿದೆ. ನೀವು ಗಮನಿಸಿರಬಹುದು, ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಯಾವ ರೀತಿಯಾಗಿ ಕೊರೋನಾ ಅಟ್ಯಾಕ್ ಆಗಿತ್ತು. ಸೊ ಅದೇ ಸಂದರ್ಭದಲ್ಲಿ ಒಂದಷ್ಟು ಸೆಂಟರ್ಗಳನ್ನು ಓಪನ್ ಮಾಡಿ test ಮಾಡಿಸಲಾಗ್ತಾ ಇತ್ತು. ಈಗ ಅದೇ ರೀತಿಯಾಗಿ ಮತ್ತೆ ರಾಜ್ಯಾದ್ಯಂತ ಕೊರೋನಾ test ಮಾಡೋದಕ್ಕೆ ಆಸ್ಪತ್ರೆಯಲ್ಲಿ ಟೆಸ್ಟಿಂಗ್ ಸೆಂಟರ್ಗಳನ್ನ ಓಪನ್ ಮಾಡಲಾಗ್ತಾ ಇದೆ. ಮತ್ತೆ ಬಂದು ವಕ್ಕರಿಸಿಕೊಂಡಿರೋದು ಕೊರೋನಾ. ಹಾಗಾಗಿ ಭಯಪಡುವಂತ ಅವಶ್ಯಕತೆ ಇಲ್ಲ, ಎಚ್ಚರದಿಂದಿದ್ರೆ ಸಾಕು.
ನೋಡಿ, ಜಾಸ್ತಿ ಅಂದ್ರೆ ಒಟ್ಟು ಇದುವರೆಗೂ ನಮ್ಮ ರಾಜ್ಯದಲ್ಲಿ ಮೂವತ್ತೈದು ಪ್ರಕರಣಗಳು ಈ ವರ್ಷ ಪತ್ತೆ ಹಚ್ಚಿರುವಂತದ್ದು ಮತ್ತು ಈ ಒಂದು ತಿಂಗಳಲ್ಲಿ ಸ್ವಲ್ಪ ಹೆಚ್ಚಿನ ಒಂದು ಹದಿನಾರು ಹದಿನೇಳು ಕೇಸಸ್ ದಾಖಲಾಗಿರ್ತಕ್ಕಂಥದ್ದು. ಮತ್ತು ಬೆಂಗಳೂರು ನಗರದಲ್ಲಿ ಈ ಮೂವತ್ತೈದರಲ್ಲಿ ಮೂವತ್ತೆರಡು ಬೆಂಗಳೂರು ನಗರನೇ ಅಂತಾನೆ ನಾನು ಅದನ್ನು ಕೂಡ ವರದಿಯಲ್ಲಿ ಹೇಳಿದ್ದೀವಿ. ಏನಂತ ಹೇಳಿದ್ರೆ ಇದರಲ್ಲಿ ಯಾವುದೂ ಸೀರಿಯಸ್ ಆಗಿರುವಂತ ಯಾವುದೂ ಸನ್ನಿವೇಶ ಬಂದಿಲ್ಲ. ಅವ್ರಿಗೆ ಸಣ್ಣ ಸಣ್ಣ ಒಂದು ಲಕ್ಷಣಗಳು ಕಂಡು ಬಂದಿದೆ, ಮೈಲ್ಡ್ ಸಿಂಪ್ಟಮ್ಸ್ ಅಷ್ಟೇ. ಭಾರಿ ಅದರಿಂದ ತೊಂದರೆ ಆಗಿರುವಂತದ್ದು ಯಾವುದು ಕಂಡು ಬಂದಿಲ್ಲ. ಮತ್ತು ಇಡೀ ದೇಶದಲ್ಲೂ ಕೂಡ ಕೇಂದ್ರ ಸರ್ಕಾರ ನಮಗೂ ಅವರು ಹೇಳಿದ್ದಾರೆ, ಜಸ್ಟ್ ನೀವು ಮಾನಿಟರ್ ಮಾಡಿ, ಬೇರೆ ಇನ್ನೇನು ಅಂತ ತೀರಾ ಯಾವುದೇ ರೀತಿಯ ಕ್ರಮಗಳು ತಗೊಳ್ತಕ್ಕಂಥ ಸದ್ಯಕ್ಕೆ ಅಂತ ಅವಶ್ಯಕತೆ ಏನಿಲ್ಲ ಅಂತ ಹೇಳಿದ್ದಾರೆ. ನಾವು ಆದರೂ ನಮ್ಮ ಟೆಕ್ನಿಕಲ್ ಏನ್ ಕಮಿಟಿ ಇದೆ ಅವರು ಸಭೆ ಮಾಡಿ ಕೆಲವು ಮುನ್ನೆಚ್ಚರಿಕೆ ಕ್ರಮಗಳನ್ನ ನಾವು ಸೂಚಿಸಿದ್ದೇವೆ. ಅದರಲ್ಲೂ ಯಾರಿಗೆ ಈ ಸಿವಿಯರ್ ಅಕ್ಯೂಟ್ ರೆಸ್ಪಿರೇಟರಿ ಇಲ್ನೆಸ್ ಇರ್ತದೆ ಅಂತವ್ರಿಗೆ ಅವರೆಲ್ಲ ಆಸ್ಪತ್ರೆಯಲ್ಲಿ ಅವರೆಲ್ಲ ಅಡ್ಮಿಟ್ ಆಗಿರ್ತಾರೆ. ಅಲ್ಲೆಲ್ಲ ಎಲ್ಲೇ ಇದ್ರು, ಯಾವುದೇ ಖಾಸಗಿ ಇರ್ಬೋದು, ನಮ್ಮ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಯಾರೇ ಇಂಥವ್ರು ಆಸ್ಪತ್ರೆಯಲ್ಲಿ ಇರೋರನ್ನ ಕೋವಿಡ್ test ಅನ್ನ ಮಾಡಿಸ್ಕೊಳ್ಳಿ ಅಂತ ಹೇಳಿದೀವಿ. ಮತ್ತು ಅದನ್ನು ಅದು test ಮಾಡಿಸ್ಕೊಂಡು ನಂತರ ಅದು ಏನು ನಮ್ಮ ಪ್ರೋಟೋಕಾಲ್ ಪ್ರಕಾರ.